ನಿ ಸರಿ ಗ ಮ ಗ ಪ ಮ ಗ ಸ ನಿ ಸ.
ಚೆನ್ನಾಗೈತೆ.
Hi friends, welcome back to me. ಇವತ್ತು ನಾನಿದ್ದೀನಿ ಲೇಖಮ್ಮನ ಮನೇಲಿ. ಎರಡನೇ ಶುಕ್ರವಾರ ವರಲಕ್ಷ್ಮಿ ಹಬ್ಬ ಮಾಡಲಿಕ್ಕೆ ನಾನು ಲೇಖಮ್ಮ ಮನೆಗೆ ಬಂದಿದ್ದೀನಿ. ಹಾಗೆ ಹೂವೆಲ್ಲನೂ ನಾವು ಪೋಣಿಸ್ತಾ ಇದ್ವಿ. ಹಾಗೆ ಈ ಸಲ ಏನಾದ್ರು ಡಿಫ್ರೆಂಟಾಗಿ ಮಾಡಬೇಕು ಅಂತ ಬ್ಯಾಕ್ ಡ್ರಾಪಿಂಗ್ಗೆ ಗರಿನ ಹೆಣಿಸ್ಬಿಟ್ಟು ಮಾಡಿಸ್ತಾ ಇದ್ದಾರೆ ಲೇಖಮ್ಮ. ಆ್ಯಂಡ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ಲಕ್ಷ್ಮಿ ಬ್ಯಾಕ್ಗ್ರೌಂಡ್ಗೆ ಏನು ಡೆಕೋರೇಷನ್ಸ್ ಬರುತ್ತೆ ಅದಕ್ಕೆ ನಾವು ಫಸ್ಟ್ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಹಾಗೆ ಲೇಖಮ್ಮ ಹೇಳ್ಕೊಟ್ಟಾಗೆ ನಾನು ಹೂನೆಲ್ಲ ಪೋಣಿಸ್ತಾ ಇದ್ದೆ. ಇದೆಲ್ಲ ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ಇಬ್ಬರನ್ನ ಕರೆಸಿದ್ವಿ. ಸೊ ಅವರು ನಮಗೆ ಎಲ್ಲ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಸ್ನ ಮಾಡಿಕೊಡ್ತಾಯಿದ್ರು. ನಾನು ನಿಮಗೆ ಹೇಗೆ ಬರುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಕೊನೆಯವರೆಗೂ ಈ ವಿಡಿಯೋನ ಮಿಸ್ ಮಾಡ್ದಾಗೆ ನೋಡಿ. ಹಾಗೆ ಹೂವಿನ ಡೆಕೋರೇಷನ್ಸ್ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ರು. It's almost 10, 10:30. ಬಂದು ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಆಗಬೇಕಾಗಿರೋದ್ರಿಂದ ಲೇಖಮ್ಮ ಅಂತೂ ಓವರ್ ನೈಟ್ ಅವರು ಡೆಕೋರೇಷನಲ್ಲೇ ಫುಲ್ ಟೈಮ್ ಸ್ಪೆಂಡ್ ಮಾಡಿದರು. ನಾನಂತೂ ಆವಾಗವಾಗ ಮಲ್ಕೊಂಡು ಎದ್ದೊಳ್ತಿದ್ದೆ. ಹಾಗೆ ನೀವು ನೋಡ್ಬೋದು, ಲಕ್ಷ್ಮಿ ಮುಖವಾಡ ನೋಡೋದಕ್ಕೆ ಒಂದು ಕಳೆ ಇದೆ. ಹಾಗೆಯೇ ಇಬ್ಬರು ಸೇರಿಕೊಂಡು ಸೀರೆ ಕೂಡ ಉಡ್ಸಿದ್ವಿ. ಸೀರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನೀವು ಬ್ಯಾಕ್ಗ್ರೌಂಡ್ ಡಿಸೈನ್ ಕೂಡ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬೆಳಗ್ಗೆ ಅಷ್ಟು ಎದ್ದೇಳೋಷ್ಟರಲ್ಲಿ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಟ್ಟಿದ್ರು ಲೇಖಮ್ಮ. ಫುಲ್ ಎಫರ್ಟ್ ಹಾಕಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ತುಂಬ ಇಷ್ಟಪಟ್ಟು ಮಾಡುವಂಥ ಹಬ್ಬಗಳಲ್ಲಿ ವರಲಕ್ಷ್ಮಿ ಹಬ್ಬ ಕೂಡ ಒಂದು. ಅದರಲ್ಲೂ ಲೇಖಮ್ಮ ಮನೆಯಲ್ಲಿ ಎಲಿಗೆಂಟ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕೂರಿಸಿದ್ದಾರೆ.
ಒಬ್ಬಟ್ಟು ಮಾಡ್ತಾ ಇದ್ದೀನಿ ಗೈಸ್. ನೋಡಿ, ಇಷ್ಟೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡಾದ್ಮೇಲೆ ತೋರಿಸ್ತೀನಿ. ಕಾಳುಗೊಜ್ಜಿಲಿ ರೆಡಿ ಆಗ್ತಾ ಇದೆ. ನಮಗೆ ಇನ್ನ ಟಿಫನ್ ಇಲ್ಲ, ಸೊ ಅದಕ್ಕೋಸ್ಕರ ಫ್ರೆಂಚ್ ಫ್ರೈಸ್ ಮಾಡ್ಕೋತಾ ಇದ್ದೀವಿ ಗೈಸ್. ಇದೇ ನಮಗೆ ಟಿಫನ್ ಇವತ್ತು. ಈ ಅಮ್ಮ ಸ್ನಾನ ಮಾಡ್ಕೊಂಡೆಲ್ಲ ಮಿಂಚ್ತಾ ಇದ್ದಾರೆ. ನಾನು ಇನ್ನೂ ಸ್ನಾನನೂ ಮಾಡಿಲ್ಲ. ಒಳ್ಳೆ ಮನೆ ಕೆಲ್ಸದೊಳ್ ಥರ ಇದ್ದೀನಿ.
ಆದ್ರೆ ಕೆಲಸ ಏನು ಮಾಡ್ತಿಲ್ಲ.
ಏನೋ ನಾನೇನು ಕೆಲಸ ಮಾಡಿಲ್ಲ.
ಫ್ರೆಂಚ್ ಫ್ರೈಸ್ ಮಾಡ್ಕೊಂಡು ತಿಂತ.
ಇನ್ನ ಎಷ್ಟು ಗಂಟೆ? 12 ಗಂಟೆ ಆಯ್ತಾ? 12 ಗಂಟೆ ಆಯಿತು. ನಾನು ಇನ್ನೂ ಒಳ್ಳೆ ಇದ್ದೀನಿ. ಇನ್ನು ಸ್ನಾನ ಮಾಡಿ, ಸೀರೆ ಉಟ್ಕೊಂಡು, ರೆಡಿಯಾಗಿ, ಫೋಟೋ ತಗೊಂಡು.
ಅದೇ ಕೆಲಸ ಅವಳದು ಇವತ್ತೆಲ್ಲ, ಅದೇ ಕೆಲಸ, ಇನ್ನೇನು ಕೆಲಸನೂ ಇಲ್ಲ.
ಹೌದು.
ಮನೆಗೆ ಅರ್ಶಿನ ಕುಂಕುಮ ತೊಗೊಳಕ್ಕೆ ಬರೋರಿಗೆ ಏನಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಅವ್ರಿಗೋಸ್ಕರ ರಿಟರ್ನ್ ಗಿಫ್ಟ್ನ ತರಿಸಿದ್ದಾರೆ ಲೇಖಮ್ಮ. ಇದು ಪ್ಯೂರ್ ಸಿಲ್ವರ್ ಇರುವಂಥ ಫೋಟೋ ಫ್ರೇಮ್ ದೇವ್ರದ್ದು, ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ. ನಾನು ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಲೇಖಮ್ಮನ ಕೈಲಿ ಮೈಸೂರು ಸಿಲ್ಕ್ ಸಾರಿನ ಹೊಡ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿದೆ ಆ್ಯಂಡ್ ಈ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಲೇಖಮ್ಮ ಅಂತೂ ಸೀರೆ ಉಡ್ಸೋದ್ರಲ್ಲಂತೂ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ 2 ಗಂಟೆ ಆಗಿದೆ. ಇವಾಗ ನಾನು ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಕೂಡ ಮಾಡಬೇಕು. ಹಬ್ಬದ ದಿನ ಸೀರೆ ಉಟ್ಕೊಳ್ಳಿಲ್ಲ ಅಂದರೆ ಹೇಗಿರುತ್ತೆ? ಅದರಲ್ಲೂ ವರಲಕ್ಷ್ಮಿ ಹಬ್ಬದಲ್ಲಂತೂ ಕಂಪಲ್ಸರಿ ನಾನು ಸೀರೆ ಉಟ್ಕೊಂಡೇ ಉಟ್ಕೋತೀನಿ. And this is my favourite. ಹಾಗೆ ದೇವ್ರ ಪೂಜೆ ಕೂಡ ಮಾಡಿದೆ. ಹಾಗೆ ಲೇಖಮ್ಮ ಮನೆಯಲ್ಲಿ ಕೂರಿಸಿರೋ ಲಕ್ಷ್ಮಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ.
ಇಷ್ಟೊಂದು ರಿಟರ್ನ್ ಗಿಫ್ಟ್ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಈ ಬ್ಯಾಗಲ್ಲಿ ಏನೇನೆಲ್ಲ ರಿಟರ್ನ್ ಗಿಫ್ಟ್ಗೆ ಕೊಡ್ತಾ ಇದ್ದೀವಿ ಅಂದರೆ, ಈ ಬ್ಯಾಗಲ್ಲಿ ಒಂದು ಫ್ರೇಮ್ನ ಹಾಕಿದ್ದೀವಿ. ಅದು 100% ಪ್ಯೂರ್ ಸಿಲ್ವರ್ ವೆಂಕಟೇಶ್ವರ ಲಕ್ಷ್ಮೀದು ಒಂದು ಫ್ರೇಮ್ ಇದೆ. ಹಾಗೆ ಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಅರ್ಶಿನ ಕುಂಕುಮ ಇದೆ, ಹಾಗೆ ಬಳೆ ಇದೆ, ಹಾಗೆ 1 ರೂಪಿ ಕಾಯಿನು, ಹಾಗೆ ಬ್ಲೌಸ್ ಪೀಸನ್ನು ಹಾಕಿದ್ದೀವಿ. ಇದೇ ಥರ ಇಷ್ಟು ಬ್ಯಾಗಲ್ಲೂ ರೆಡಿ ಮಾಡಿ ಇವಾಗ 10 ಬ್ಯಾಗ್ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಹೇಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಇಷ್ಟ ಆಯಿತು ನನಗೆ ಈ ಒಂದು ಬ್ಯಾಗ್, ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಫ್ರೇಮ್ಸ್ ಕೂಡ ಅಷ್ಟೇ, ಇದು ಹಾಕಿ ಜಿಪ್ಪ ಹಾಕಿ ಇಟ್ಬಿಡ್ತೀವಿ. ಸಂಜೆ ಬರೋವಂಥ ಎಲ್ರಿಗೂ ಅರ್ಶಿನ ಕುಂಕುಮದ ಜೊತೆ ಇದನ್ನು ಕೊಡ್ತೀವಿ.
ನಿ ಸರಿ ಗ ಮ ಗ ಪ ಮ ಗ ಸ ನಿ ಸ ಮ ಮ ಗ ಗ ಸ ಸ ನಿ ಸ ನಿ ದ ನಿ ದ ನಿ ಸ ಮ ಗ. ಕನಕವೃಷ್ಟಿಯ ಕರೆಯುತ್ತ ಬಾರೆ.
ನಾನಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ, ಮಲ್ಕೊಂಡು ಆವಾಗ ತಾನೇ ಎದ್ದಿದ್ದೆ. ಆ್ಯಂಡ್ ಇವತ್ತು ಲಕ್ಷ್ಮಿ ಹಬ್ಬ ಮುಗಿಸಿ ನಾವು ಇವಾಗ ಶ್ರಾವಣ ಮಾಡೋಕ್ಕೆ ನಮ್ಮ ಚಿಕ್ಕತ್ತೆ ಮನೆಗೆ ಬಂದಿದ್ದೀನಿ. ಈವ್ನಿಂಗ್ ಆಗಿದೆ. ನಮ್ಮ ಚಿಕ್ಕತ್ತೆ ಮನೆ ಏರಿಯಾದಲ್ಲಿ ಕಬ್ಬಾಳಮ್ಮನ ಕರೆಸಿದ್ರು. ಅವ್ರು ಎವ್ರಿ ಶ್ರಾವಣ ಅವ್ರ ಏರಿಯಾದವರೆಲ್ಲ ಸೇರಿಕೊಂಡು ಕರೆಸ್ತಾರೆ. ಅದೊಂಥರ ಊರು ಇದ್ದಂಗೆ. ಸೊ ತುಂಬ ಚೆನ್ನಾಗಿ ಶ್ರಾವಣ ಮಾಡ್ತಾರೆ. ಹಾಗೆಯೇ ಆರತಿ ಎಲ್ಲನೂ ಬೆಳಗ್ತಾರೆ. ಪ್ರತಿಯೊಂದು ಮನೆಗೂ ಹೋಗಿ ಪೂಜೆನ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾರೆ ದೇವಸ್ಥಾನದ ಹತ್ರ. ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಇಯರ್ ಕೂಡ ಬಂದಿದ್ದೆ, ಈಗ ಮದುವೆ ಆದಮೇಲೂ ಕೂಡ ಬಂದಿದ್ದೀನಿ. ನಾನೇ ಆರತಿನ ಹೊತ್ಕೊಂಡು ಹೋಗಿ ಆರತಿನ ಕೊಟ್ಟು ಬಂದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಕಬ್ಬಾಳಮ್ಮ ದೇವರನ್ನ ಕರೆಸಿರೋದು. ದೇವರಿಗೆ ಆರತಿ ಎಲ್ಲ ಕೊಟ್ಟು ಹಾಗೆ ಮನೆಗೆ ಬಂದೆ. ಹಾಗೆಯೇ ಎಲ್ಲರೂ ಸೇರಿಕೊಂಡು ಹೂವೆಲ್ಲ ಕಟ್ತಾಯಿದ್ರು. ನನಗೆ ಹೂವು ಕಟ್ಟೋದಕ್ಕೆ ಬರಲ್ಲ, ಸೊ ಅದಕ್ಕೋಸ್ಕರ ನಾನು ದಿಂಡನ್ನು ಪೋಣಿಸ್ತಾ ಇದ್ದೆ. ಮಲ್ಲಿಗೆ ದಿಂಡನ್ನು ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮಲ್ಲಿಗೆ ದಿಂಡನ್ನು ಪೋಣಿಸ್. ಹಾಗೆಯೇ ಈ ಸಲ ನಮ್ಮ ಚಿಕ್ಕತ್ತೆ ಭಟ್ರನ್ನ ಕರೆಸ್ಬಿಟ್ಟಿದ್ರು. ನೆಂಟರೆಲ್ಲ ಆರಾಮಾಗಿ ಮಾತಾಡಿಕೊಂಡು ಹರಟೆ ಹೊಡೆಯೋಣ ಅಂತ ಹೇಳ್ಬಿಟ್ಟು. ಸೊ ಹಿಂದಿನ ದಿವಸ ರಾತ್ರಿ ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಬೆಳಗ್ಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು ಭಟ್ರು. ಆಲ್ಮೋಸ್ಟ್ ಕ್ಲೋಸೆಸ್ಟ್ ರಿಲೇಟಿವ್ಸ್ ಎಲ್ಲ ಹಿಂದಿನ ದಿವಸನೇ ಬಂದುಬಿಟ್ಟಿದ್ರು. ಹಾಗೆ ನಾನು ಮದುವೆ ಟೈಮಲ್ಲಿ ಎಲ್ಲರನ್ನೂ ಮಾತಾಡಿಸಿದ್ದು ನೋಡಿದ್ದು. ಹಾಗೆ ಇವತ್ತೇ ನಾನು ಎಲ್ಲರನ್ನೂ ನೋಡ್ತಾ ಇರೋದು. ಎಲ್ಲರ ಜೊತೆನೂ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆ ಓಡಾಡೋದೇ ನನ್ನ ಕೆಲಸ ಆಗಿತ್ತು.
ಹೇಳು, ಹೇಳ್ತಿದ್ದೆ.
ಲೈಕ್ ಮಾಡಿ, ಫಾಲೋ ಮಾಡಿ, ಹಂಗೆ ಅದು ಯಾವುದೋ ಒಂದು ಸಬ್ಸ್ಕ್ರೈಬ್ ಅಂತೆ ಏನೋ ಮಾಡ್ಬಿಡಿ, ಹಂಗೆ ಒಂದು ಬೆಲ್ ಬಟನ್ ಒತ್ಬಿಡಿ. ಹಾಕೋ ಎಲ್ಲ ವಿಡಿಯೋ ನಿಮ್ಮ ನಾವು ಬಂದು ತಲುಪುತ್ತೆ. ವರ್ಷ ಹಾಕೋ ಎಫರ್ಟ್ಸ್ ಎಲ್ಲ it reach you guys. Enjoy ಮಾಡಿ ಸಾಕಾ?
ನೈಟು ಊಟಕ್ಕೆ ಬೋಂಡ ಬಜ್ಜಿ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿತ್ತು.
ಒಂಚೂರು ತೆಳ್ಳಿಗೆ ಆಗಲಿ ಪರವಾಗಿಲ್ಲ, ಒಂಚೂರು ನೀರು ಹಾಕು.
ನಾನು ಬೆಳಗ್ಗೆ ಬೇಗ ಎದ್ದು ರೆಡಿ ಆದೆ. ಈ ಥರ ರೆಡಿ ಆಗಿದ್ದೀನಿ. ಈ ಒಂದು ಕುರ್ತಾ ಸೆಟ್ಟನ್ನು ಹಾಕ್ಕೊಂಡಿದ್ದೀನಿ. ನನಗೆ ಈ ಒಂದು ಕುರ್ತಾ ಸೆಟ್ ತುಂಬಾ ಇಷ್ಟ. ಹಾಗೆ ತುಂಬ ಹೊಟ್ಟೆ ಹಸಿತಿರೋದ್ರಿಂದ ನಾನು ಅರಿ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಭಟ್ರು ಮಾಡಿರುವಂಥ ಚಿತ್ರಾನ್ನ ಮತ್ತು ನೆನ್ನೆದು ಬಜ್ಜಿ ಎಲ್ಲ ಇತ್ತು, ಅದನ್ನು ತಿಂತಾಯಿದ್ದೀನಿ.
ತಿನ್ನು ತಿನ್ನು ಚೆನ್ನಾಗಿ, ಎನರ್ಜಿ ಬೇಕಲ್ಲ.
ಹೌದು ನೋಡಿ ಗೈಸ್, ನಂದು ದಿಂಡು.
ಚೆನ್ನಾಗೈತೆ.
ಈಗ ಶ್ರಾವಣ ಆಗಿರೋದ್ರಿಂದ ಎಷ್ಟೊಂದು ಜನ ನಾನ್ ವೆಜ್ ತಿನ್ನಲ್ಲ. ಸೊ ಅವರಿಗೋಸ್ಕರ ವೆಜ್ ಊಟನ ಪ್ರಿಪೇರ್ ಮಾಡ್ತಾಯಿದ್ವಿ. ಮಟನ್ ಹೇಗೆ ನಾವು ತಿಂತೀವೋ ಹಾಗೆಯೇ ವೆಜ್ ಅವರಿಗೆ ಒಬ್ಬಟ್ಟು ಊಟ ಇರಲೇಬೇಕು. ಸೊ ಅದಕ್ಕೋಸ್ಕರ ಎಲ್ಲರೂ ಸೇರಿಕೊಂಡು ಒಬ್ಬಟ್ಟನ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ವಿ. ಹಾಗೆ ದೇವರನ್ನು ನಮ್ಮ ಮನೆ ಮುಂದೆ ಕರ್ಕೊಂಬರೋದ್ರಿಂದ ಸೊ ದೇವರ ಸಾಮಾನು ಹಾಗೆಯೇ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಟ್ಕೊತಾ ಇದ್ವಿ. ತುಂಬಾ ಮಳೆ ಬರ್ತಿತ್ತು ಆ ದಿವಸ. ಹಾಗೆಯೇ ನನಗೆ ಲೇಖಕ ಕೊಟ್ಟಿರೋ ಸೀರೆ ಇದು ಅರ್ಶಿನ ಕುಂಕುಮಕ್ಕೆ, ಹಾಗೆ ಆಂಟಿ ಕೂಡ ಕೊಟ್ಟರು ನನಗೆ. ಹಾಗೆಯೇ ದೇವ್ರನ್ನ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಮನೆ ಮುಂದೆ. ನಾನು ದೇವರ ಹೊತ್ತಿರುವಂಥವರಿಗೆ ನಾನು ಫಸ್ಟು ಕಾಲೆಲ್ಲ ತೊಳೆದ್ಬಿಟ್ಟು ಹಾಗೆಯೇ ಚಂದನ ಅಕ್ಕ ಕುಂಕುಮ ಇಡ್ತಾರೆ, ಹಾಗೆ ಶಿಲ್ಪ ಆರತಿ ಕೂಡ ಮಾಡ್ತಾಳೆ.
ನೀವು ನೋಡ್ಬೋದು, ಪ್ರತಿಯೊಂದು ಮನೆ ಮುಂದೆನೂ ದೇವ್ರನ್ನ ತಗೊಂಡು ಹೋಗ್ತಾರೆ. ಆ ಮನೆಯವರು ದೇವರಿಗೆ ಬಾಗಿನ ಕೊಟ್ಟು ಪೂಜೆನ ಮಾಡ್ತಾರೆ. ಇದು ಅಲ್ಲಿನ ಸಂಪ್ರದಾಯ. ಶ್ರಾವಣ ಟೈಮಲ್ಲಿ ಈ ಥರ ಮಾಡ್ತಾರೆ. ಲಾಸ್ಟ್ ಇಯರ್ ಕೂಡ ಮಾಡಿದರು, ಈ ಸಲನೂ ಅಷ್ಟೇ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ದೇವ್ರನ್ನ ನೋಡ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆಯೇ ಒಂಥರ ದೇವಿ ಕಳೆ ಎದ್ದು ಕಾಣ್ತಾ ಇದೆ. ಆ್ಯಂಡ್ ಎಲ್ಲರೂ ಕೂಡ ದೇವರಿಗೆ ಕಾಣಿಕೆಯನ್ನು ಕೊಟ್ಟು ದೇವರ ಆಶೀರ್ವಾದವನ್ನು ತಗೊಂಡ್ರು. ಮನೆಗೆ ಯಾರ್ಯಾರು ಬಂದಿದ್ರು ರಿಲೇಟಿವ್ಸ್ ಎಲ್ಲರೂ ಕೂಡ. ಹಾಗೆಯೇ ದೇವರು ಬಂದು ಹೋದಾದಮೇಲೆ ನಾವು ಎಲ್ರಿಗೂ ಊಟನ ಬಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಕಡೆ ಶ್ರಾವಣಕ್ಕೆ ಖಾರ ಮಾಡೋದ್ರಿಂದ ಸೊ ಮಟನ್, ಚಿಕನ್ ಅದೆಲ್ಲನೂ ಮಾಡಿಸಿದ್ವಿ. ಸೊ ಎಲ್ಲರೂ ಊಟ ಕುತ್ಕೊಂಡಿದ್ರು, ಸ್ಟಾರ್ಟ್ ಆಯಿತು. ಸೊ ಊಟ ಬಡಿಸ್ತಾ ಇದ್ವಿ. ಆ್ಯಂಡ್ ನಾನು ಒಂದು ಕಡೆ ವೆಜ್ ಅಡುಗೆ ಬಡಿಸ್ತಾ ಇದ್ದೆ, ಒಂದು ಕಡೆ ನಾನ್ ವೆಜ್ ಹಾಗೆ ಕೂರಿಸಿದ್ವಿ, ಸಪ್ರೇಟ್ ಸಪ್ರೇಟ್ ಕೂರಿಸಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಮಾಡಿಕೊಂಡು ನಾವು ಮನೆಗೆ ಹೊರಡೋ ಅಷ್ಟರಲ್ಲೇ 8, 8:30 ಆಗಿಬಿಟ್ಟಿತ್ತು. ಸೊ ಈ ಒಂದು ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಮನೆಯ ಶ್ರಾವಣ ಹಾಗೆಯೇ ವರಲಕ್ಷ್ಮಿ ಪೂಜೆ ಎಲ್ಲನೂ ನೋಡಿದ್ರಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. And see you in the next new vlog ಅಂತ ಹೇಳ್ತಾ ಈ ಒಂದು ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye, love you all.